ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿದ್ದೀನಿ. ಇಲ್ಲೊಂದು ವಿಶೇಷ ಏನಪ್ಪಾ ಅಂತಂದ್ರ, ಇಲ್ಲಿ ಒಬ್ಬ ರೈತರು ಕುರಿ ಸಾಕಾಣಿಕೆ ಜೊತೆಗೆ, ಅಂದ್ರೆ ಟಗರು ಮರಿ ಸಾಕಾಣಿಕೆ ಜೊತೆಗೆ ಅವರು ಟಗರು ಮರಿಗಳಿಗೆ ಬೇಕಾದಂತ ಫುಡ್ ಅನ್ನ ಅವರೇ ಒಂದು ಮಾರಾಟ ಮಾಡ್ತಾರ. ಅದು ಯಾವ್ದು ಅಂತಂತ ಅವ್ರ ಜೊತೆ ಮಾತಾಡೋಣ. ಆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ. ನಮಸ್ಕಾರ ಅಣ್ಣಾರ, ನಿಮ್ಮ ಹೆಸರು, ನಿಮ್ಮ ಹೆಸರು?
ನಮಸ್ತೆ ಅಣ್ಣ. ನಮ್ಮ ಹೆಸರು ಶರಣಪ್ಪ ಮೇಟಿ ಅಂತ ರೀ.
ಹಾಂ.
ಕುಕ್ನೂರು ತಾಲೂಕು, ಇಲ್ಲಿ ಕೊಪ್ಪಳ ಡಿಸ್ಟ್ರಿಕ್ಟ್ ಸರ್, ಯಡಿಯಾಪುರ ಗ್ರಾಮ ಸರ್.
ಹಾಂ.
ಇಲ್ಲಿ ನಮ್ಮ ಹತ್ರ ಇದು ಪತಂಜಲಿ ಅನ್ನೋದು ಫುಡ್ ಸಿಗುತ್ತೆ ಸರ್.
ಹಾಂ. ಸರ್, ಈ ಪತಂಜಲಿ ಬ್ರ್ಯಾಂಡ್ ಯಾವ ತರ ನಿಮ್ಗೆ ಯೂಸ್ ಆಯ್ತು?
ಹ್ಞೂ, ಇವಾಗ ನಾನು ಬ್ಯಾಚಿಗೆ ಬಳಸ್ತಾ ಇದ್ದೀನಲ್ಲ ಸರ್, ತುಂಬಾ ಗ್ರೋತ್ ಕಾಣುತ್ತೆ ಸರ್.
ಹ್ಮ್.
ಇವಾಗ ಅಂದ್ರೆ ದುಡ್ಡು ಎಲ್ಲ 2200 ಈ ತರ, 2400 ಈ ತರ ಅದಾವ ಸರ್ ಫುಡ್.
ಹ್ಮ್.
ಇದು ಬಹಳ ಚೆನ್ನಾಗಿದೆ, ಪ್ಲಸ್ ಹಂಗೆ ರೈತರಿಗೆ ಬಹಳ ಹೆಲ್ಪ್ ಆಗುತ್ತೆ ಸರ್. ವಿತೌಟ್ ಕೆಮಿಕಲ್ ಸರ್ ಇದು, ಒಂದ್ ಸ್ವಲ್ಪ ಸಸ್ತಾ ರೇಟ್ ಅಲ್ಲಿ ಸಿಗುತ್ತೆ ಸರ್.
ಹ್ಮ್. ಹ್ಮ್.
ಹಂಗಾಗಿ ಫುಡ್ ಅನ್ನು ನಾನು ಇವಾಗ ಯೂಸ್ ಮಾಡ್ತೇನೆ ಸರ್. ನಾನು ಇಲ್ಲಿ ಡೀಲರ್ಶಿಪ್ ತಗೊಂಡೇನ್ರಿ.
ಹ್ಮ್.
ಯಾರಿಗಾರ ಬೇಕಾದ್ರೆ ಇದರಲ್ಲಿ ನೋಡಿ ಶೇಂಗಾದ ಹಿಂಡಿ ಐತೆ ಸರ್, ಸೋಯಾಬೀನ್ ಐತೆ, ಉಳ್ಳಗಡ್ಲಿ ಇದೆ, ಮತ್ತೆ ಇದು ಹತ್ತಿ ಹಿಂಡಿ ಇದೆ ಸರ್, ಮತ್ತೆ ಮಿನರಲ್ ಮಿಕ್ಸರ್ ಇದೆ, ಮಿನರಲ್ ಮಿಕ್ಸರ್ ಸಹ ಇದೆ ಸರ್.
ಹ್ಮ್. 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 ಹ್ಮ್.
ಈ ತರ ಇದೆ ಎಲ್ಲಾ ಫುಡ್ ಇದೆ, ಚೆನ್ನಾಗಿ ಬಂದಿದೆ ಸರ್ ನಮ್ಗೆ ಈಗ.
ಹ್ಮ್. ಹ್ಮ್. ಹ್ಮ್.
ಇವಾಗ ನೋಡಿ ಒಂದ್ ಮಂತ್ ಅಲ್ಲಿ ಇದು 5 ರಿಂದ 7 ಕೆಜಿ ಮಿನಿಮಮ್, 5 ಕೆಜಿ ಅಂತ ಮಿನಿಮಮ್ ಬರ್ತದೆ ಸರ್. ಇವಾಗ ವಿತೌಟ್ ಕೆಮಿಕಲ್ ಒಂದಿಲ್ಲ ಸರ್, ಕೆಮಿಕಲ್ ಇಲ್ರಿ ಸರ್ ಇದ್ರಾಗ.
ಹಾಂ.
ಹಂಗಾಗಿ ಬಹಳ ಇಂಪ್ರೂವ್ಮೆಂಟ್ ಬೇಗ ಬರ್ತದೆ ಸರ್ ಇದ್ರಾಗ.
ಹ್ಮ್. ಸರ್, ಈಗ ನೀವೇನ್ ಹೇಳಿದ್ರಿ, ಇದು ಒಂದು ಒಳ್ಳೆಯದ್ರಿ ಅಂತ ಹೇಳಿದ್ರಿ. ಅಂದ್ರ ನೀವೇನಾದ್ರೂ ನಿಮ್ಮ ಮನೆಯಲ್ಲಿ ಕುರಿ ಅಥವಾ ಟಗರು ಸಾಕಾಣಿಕೆ ಬಳಕೆ ಮಾಡಿದೀರಾ?
ಸರಿ, ನಮ್ದೇ ಫಾರ್ಮ್ ಇದೆ ಅಲ್ಲ ಸರ್. ಇವಾಗ ನಮ್ ಫಾರ್ಮಿಗೆ ನಾವ್ ಹಾಕೊಂಡು ಓನ್ ರಿಸಲ್ಟ್ ತಗೊಂಡಿದೀವಿ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ನಾವು ಇನ್ನೊಬ್ರಿಗೆ ಸಜೆಷನ್ ಮಾಡಕೊಂಡಿವಿ, ಚೆನ್ನಾಗಿದೆ.
ಹ್ಮ್.
1450 ರೂಪಾಯಿ ಅಷ್ಟ ಸರ್ ಇದು. 50 ರೂಪಾಯಿ ಚೆನ್ನಾಗಿದೆ, ಎಲ್ಲ ಯೂಸ್ ಮಾಡ್ರಿ ಅಂತ ಹೇಳ್ತಿದ್ದೀನಿ ಸರ್ ಎಲ್ಲರಿಗೆ.
1450 ರೂಪಾಯಿ. ಹ್ಮ್. ಹ್ಮ್.
ಕಮ್ಮಿ ರೇಟ್ ಅಲ್ಲಿ ಇದೆ, ರಿಸಲ್ಟ್ನು ಇದೆ ಸರ್. ರಿಸಲ್ಟ್ ಏನ್ ಮೋಸ ಇಲ್ಲ ನೋಡಿ ಸರ್.
ಹ್ಮ್.
ಈ ತರ ಚೆನ್ನಾಗಿದೆ, ಶೇಂಗಾದ ಹಿಂಡಿ ಎಲ್ಲ ಇದೆ ಸರ್ ಇದರಲ್ಲಿ.
ಹ್ಮ್. ಅಲ್ರಿ,
ಪ್ರೋಟೀನ್ಸ್ ಎಲ್ಲ ಅದಾವ ಸರ್.
ಒಂದು ಮರಿಗೆ ಅಂದ್ರೆ ಒಂದು ಬ್ಯಾಚಿಗೆ ಅಂದ್ರೆ ಒಂದು ಮರಿಗೆ ಎಷ್ಟು ಅಂದ್ರೆ ಒಂದು 3 ತಿಂಗಳಿಗೆ ಎಷ್ಟು ಇದನ್ನ ಕೊಡ್ಬೇಕಾಗುತ್ತೆ?
ಹ್ಮ್ ಸರ್. ಕೊಡು. ಇವಾಗ ಸ್ಟಾರ್ಟಿಂಗ್ ಅಲ್ಲಿ ನಾನು 250 ಗ್ರಾಮ್ ಕೊಡ್ತೀನಿ ಸರ್. ಒಂದ್ ಮಂತ್ ಆಗಿದ ಮೇಲೆ 200, 300 ಗ್ರಾಮು, 400 ಗ್ರಾಮು 3 ಮಂತ್ ಅಲ್ಲೇ ಅರ್ಧ 500 ಗ್ರಾಮ್ ಮೇಲೆ ಕೊಡ್ತೀನಿ ಸರ್.
ಹ್ಮ್. ಹ್ಮ್ ಹ್ಮ್
3 ತಿಂಗಳಾದ್ಮೇಲೆ 500 ಗ್ರಾಮ್ ಮೇಲೆ ಕೊಡ್ತೀನಿ. ಅರ್ಧ ಕೆಜಿ ಮಿನಿಮಮ್ ಮೇಲೆ ಹೋಗುತ್ತೆ ಒಂದ್ ಮರಿಗೆ.
ಒಂದು ಮರಿಗೆ ಎಷ್ಟು ಚೀಲ ಬೇಕಾಗ್ಬೋದು? ಈ
ಒಂದು ಬ್ಯಾಚಿಗೆ ನಾನು 3 ತಿಂಗಳು ಮಾಡೋದ್ರಿಂದ 50 ಕೆಜಿದು ಒಂದ್ ಮರಿಗೆ ಹೋಗುತ್ತೆ ಸರ್.
ಒಂದು ಮರಿಗೆ 50 ಕೆಜಿ ಬೇಕು ಅಂದ್ರೆ ನಾವು ಕನಿಷ್ಠ ಒಂದು 30 ಮರಿ ಸಾಕಾಣಿಕೆ ಮಾಡಿದ್ರೆ ಒಂದು 30 ಬ್ಯಾಗ್.
30 ಬ್ಯಾಗ್.
30 ಬ್ಯಾಗಿಗೆ ಯಾವ ಥರ ಖರ್ಚಾಗ್ಬೋದು?
ಇವಾಗ 30 ಬ್ಯಾಗ್ ಅಂದ್ರೆ ಸರ್, ಇವಾಗ ನಾವೇ ಹೋಮ್ ಅವ್ರ ಕಂಪ್ನಿಯವ್ರಿಗೆ ಫೋನ್ ಹಚ್ಚಿ ಸರ್, ಡೆಲಿವರಿ ಇಲ್ಲಿಗೆ ಬಂದು ಹಾಕಿ ಹೋಗ್ತಾರೆ ಸರ್ ಅವರು.
ಇಲ್ಲಿಗೆ ಬಂದು ಹಾಕಿ ಹೋಗ್ತಾರೆ.
ಇಲ್ಲಿಗೆ ಬಂದು ಹಾಕಿ ಹೋಗ್ತಾರೆ.
ಹ್ಮ್
ನಾವು 30 ಚೀಲ ತರಿಸಿದ್ರು ಹಾಕ್ತಾರೆ.
ಹ್ಮ್
ಒಟ್ಟು ಒಂದ್ 20 ಚೀಲ 30 ಚೀಲ ಈ ತರ ತರಿಸಿದ್ರೆ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ರಿಸಲ್ಟ್ ಮಾತ್ರ ಚೆನ್ನಾಗಿದೆ.
ಹ್ಮ್ 30 ಅಂದ್ರೆ ಮತ್ತೆ ಅವ್ರಿಗೆ.
ಮಿನಿಮಮ್ 30 ಚೀಲ ತರಿಸ್ಬೇಕು ಸರ್. ಮಿನಿಮಮ್ 30 ಬ್ಯಾಗ್ ತರಿಸಿದ್ರೆ ಡೆಲಿವರಿ ಕೊಡ್ತಾರೆ ಸರ್ ಅವರು.
ಸರ್, ಇದು ಬರೇ ಟಗರು ಮರಿಗೆ ಅಷ್ಟ ಬರುತ್ತಾ? ಅಂದ್ರೆ
ಕುರಿಗೆ ಹಾಕ್ಬೋದು ಸರ, ಕುರಿಗೆ ಹಾಕಿ, ಟಗರು ಮರಿಗೆ ಹಾಕಿ, ರಿಸಲ್ಟ್ ಚೆನ್ನಾಗಿದೆ ಸರ.
ಅಂದ್ರೆ ಆಕಳ, ಎಮ್ಮೆ,
ಆಕಳ, ಎಮ್ಮಿ ಎಲ್ಲದಕ್ಕೂ ಬರುತ್ತೆ. ಆದ್ರೆ ಹೆಚ್ಚಿನ ಮಾತಿನಾಗ ಎಲ್ಲ ರೈತರು ಬಳಸೋದು ಟಗರಿಗೆ.
ಒಟ್ಟು ಇದೊಂದು ಒಂದು ಒಂದು ಒಳ್ಳೆ ಪಶು ಆಹಾರ ಅಂತೀರ.
ಪಶು ಆಹಾರ ಸರಿ, ಕೆಮಿಕಲ್ ಇಲ್ಲ, ರಿಸಲ್ಟ್ ಇದೆ.
ಹ್ಮ್ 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 ಸರ್, ಈಗಿದು ನಮಗ್ ಬೇಕು ಅಂತ ಕೇಳ್ತಾರ, ನಾವು ಎಲ್ಲಿ ಬರ್ಬೇಕಂತ ರೈತರು ಕೇಳ್ತಾರೆ.
ಸರ್, ನಾವು ತರಿಸ್ಕೊಡ್ತೀವಿ ಸರ್, ನಾವು ತರಿಸ್ಕೊಡ್ತೀವಿ. ನಿಮ್ಗೆ ಏನ್ರ ಹಂಗ್ ಬೇಕಾಗಿದ್ರೆ ನಿಮ್ಗೆ ಮನೆಗೆ ಬಂದು ನಿಮ್ ಫಾರ್ಮ್ ಅಲ್ಲಿ ಇದ್ರೆ ಅಲ್ಲಿಗೆ ಡೆಲಿವರಿ ಬಂದು ಕೊಡ್ತೀವಿ ಸರ್.
ಹ್ಮ್ ಹ್ಮ್
ನಾವು ಕೊಡೋದಕ್ಕಿಂತ ನಾವು ಅಲ್ಲಿ ಫೋನ್ ಹಚ್ಚಿ ಹೇಳಿದ್ರೆ ಕೊಡ್ತಾರೆ ಸರ್ ಡೆಲಿವರಿ. ನಮ್ಗೆ ಹೆಂಗ್ ಬಂದಿದ್ದಾರೆ ಅವ್ರಿಗೆ ಸಹ ಹೇಳ್ತೀವಿ, ಹೋಮ್ ಡೆಲಿವರಿ ಬಂದು ಕೊಡ್ತಾರೆ ಸರ್, ಅದಕ್ಕೇನಿಲ್ಲ.
ಹ್ಮ್ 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 ಸರ್, ನೀವು ಸಕ್ಸಸ್ ಕಂಡದಕ್ಕೆ ಇದನ್ನ ರೆಕಮೆಂಡ್ ಮಾಡ್ತಾರೆ. ಹ್ಮ್
ಇವು ನಾವು ಸಕ್ಸಸ್ ಕಂಡಿದ್ದಕ್ಕೂ ನಮ್ಮ ಮರಿ ಗ್ರೋತ್ ಬಂದಿದ್ದಕ್ಕೂ ನಾನು ಇವನ್ನ ಸಜೆಷನ್ ಮಾಡ್ಬೇಕಂತೀನಿ ಸರ್. ಎಲ್ಲಾ ಕುರಿಗಾಯರಿಗೂ ಇದು ಹಾಕಿ ಚೆನ್ನಾಗಿದೆ ರಿಸಲ್ಟ್, ಮತ್ತೆ ಕಮ್ಮಿ ರೇಟ್ ಇದೆ, ಕಾಸ್ಟ್ಲಿ ಇಲ್ಲಲ್ಲ.
ಹ್ಮ್ ಹ್ಮ್
ಆ ವಿಚಾರಕ್ಕೆ ಯಾರ ಎಲ್ಲರೂ ರೇಟ್ ಹೇಳೋದಿಲ್ಲ ಸರ್. ಅದ್ರದ್ದು ಏಟ್ ನಾವ್ ಹೇಳ್ತಾ ಇದೀವಿ ಅಂದ್ರೆ ಕಮ್ಮಿ ಇದೆ ಸರ್, ಏನಂತ ಕಾಸ್ಟ್ಲಿ ಇಲ್ಲ, ಹಂಗಾಗಿ ಹಾಕಿ ಅಂತ ಹೇಳೋದು ಸರ್.
ಹ್ಮ್ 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 ಸರ್, ಈ ಒಂದು ಬ್ಯಾಗಿಗೆ ಎಷ್ಟು ಕೆಜಿ ಬರುತ್ತೆ?
50 ಕೆಜಿ ಬ್ಯಾಗ್ ಸರ್ ಇದು, 50 ಕೆಜಿ ಬ್ಯಾಗ್.
ಹಾಂ, 50 ಕೆಜಿ ಬ್ಯಾಗ್. ಒಂದು ಕ್ವಿಂಟಲ್ ಏನು ರೇಟ್ ಆಗ್ಬೋದು?
ಒಂದ್ ಕ್ವಿಂಟಲಿಗೆ ಈಗ ಹೇಳಿದ್ನಲ್ಲ ಸರ್, ನಾನು 2 ಬ್ಯಾಗ್ ನಾನು ಈ ತರ ತಗೊಂಡ್ರೆ ಒಂದ್ ಬ್ಯಾಗ್ 50 ಕೆಜಿ ಇದಕ್ಕೆ 1450 ರೂಪಾಯಿ ಸರ್ ಅದು.
ಹ್ಮ್ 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 ಒಂದು ಬ್ಯಾಗಿಗೆ 1450.
ಡೆಲಿವರಿ ಬಂದು ಕೊಡ್ತಾರೆ ಅವರು ಒಂದ್ ಬ್ಯಾಗಿಗೆ 1450 ರೂಪಾಯಿ. ಅದೇನ್ ಡೆಲಿವರಿ ಚಾರ್ಜ್ ಇದೆ, ಬೇಕಾದ್ರೆ ಜಾಸ್ತಿ ತಗೊಂಡ್ರೆ ಅವ್ರಿಗೆ ಹೇಳಿ ಮಾತಾಡ್ಕೊಂಡು ಇದನ್ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಸರ್, ಈ ಫುಡ್ ಜೊತೆಗೆ ನಾವು ಏನೇನಾದ್ರೂ ಈ ಕುರಿ ಮರಿ, ಈ ಟಗರು ಮರಿ ಕೊಡ್ಬೇಕು, ಏನು ಕೊಡ್ಬೇಕು?
ಹ್ಞೂ ಸರ್. ಹೇಗ್ರಿ ಮರಿ ಇದು ಒಂದೇ ಫೀಲ್ಡ್ ಬೆಳೆಸಿ ಸರ್, ರಿಸಲ್ಟ್ ನೋಡಿ.
ಹ್ಮ್ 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 ಬರೀ ಇದು ಒಂದೇ ಕೊಟ್ರೆ ಸಾಕು.
ಇದು ಈಗ ಮೆಕ್ಕೆಜೋಳ ಇದೆ. ಈಗ ಮೆಕ್ಕೆಜೋಳ 1200 ರೂಪಾಯಿ ಸರ್, 1200 ರೂಪಾಯಿ.
ಹ್ಮ್ ಹ್ಮ್
1200 ರೂಪಾಯಿ ಕೊಟ್ಟು ಮೆಕ್ಕೆಜೋಳ ತಗೊಂಬಂದು 100 ರೂಪಾಯಿ ಕೊಟ್ಟು ನುಚ್ಚು ಹೊಡ್ಸಿದ್ರ 1350 ರೂಪಾಯಿ ಆಗುತ್ತೆ ಸರ್. ಈಗ ಮತ್ತೆ ತರದ್ ಬಂತು ಎಲ್ಲ ಕಲ್ತ ಅಷ್ಟೇ.
ಹ್ಮ್ ಬರೀ ಮೆಕ್ಕೆಜೋಳದಷ್ಟೇ ರೀ.
50 ಕೆಜಿದ್ ಬರ್ಬೇಕಂದ್ರೆ 1350 ಆಯ್ತು ಸರ.
ಹ್ಮ್ ಹ್ಮ್
ಇನ್ನೊಂದ್ 100 ರೂಪಾಯಕ್ಕ ಬ್ಯಾಗೇ ಬರುತ್ ಮನೆಗೆ.
ಅದರಲ್ಲಿ ಮತ್ತೆ ಸೋಯಾಬೀನ್ ಇರುತ್ತ, ಮಿನರಲ್ಸ್ ಇರುತ್ತ.
ಮತ್ತೆ ಎಲ್ಲಾ ಮಿನರಲ್ ಮಿಸ್ ಎಲ್ಲ ಐತೆ ಸರ್ ಇದ್ರಲ್ಲಿ. ಸೋಯಾಬೀನ್, ಶೇಂಗಾದ ಹಿಂಡಿ, ಉಳ್ಳಗಡ್ಲಿ, ಹತ್ತಿ ಹಿಂಡಿ ಸರ, 8 ತರ ಇದೆ ಸರ್ ಇದರಲ್ಲಿ.
ಹಾಂ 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 ಹ್ಮ್
ಇಲ್ಲೇ ನಿಮ್ ಕಣ್ಣಿಗೆ ಕಾಣುತ್ತೆ ಹಿಂಡಿ ಗೂಸ ಇದೆ ಸರ.
ಹ್ಮ್ ಹ್ಮ್ ಎಲ್ಲಾ ಸಿಗುತ್ತೆ.
ನುಚ್ಚು ಎಲ್ಲ ಇದೆ ಸರ್ ಇದರಲ್ಲಿ. ಹಾ,
ಬರೀ ನಾವು ಏನಾರ ನುಚ್ಚು ಹೊಡೆದ್ರ ಬರೀ ಮೆಕ್ಕೆಜೋಳದ ಅದೇ.
ಮೆಕ್ಕೆಜೋಳ ಅಷ್ಟೇ ಹಾಕ್ಬೋದು ನಾವು.
ಹ್ಮ್ ಹ್ಮ್
ಅದಕ್ಕೆ ಇದು ಬೇಗ ರಿಸಲ್ಟ್ ಕಾಣತ್ತೆ ಅಂತ ಹೇಳೋದು ಸರ್ ಎಲ್ಲರಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ರಿಸಲ್ಟ್ ಬಂದಿದೆ. ಡೈಲಿ ಇವಾಗ ಡೈಲಿ ಒಂದ್ ಬ್ಯಾಗ್ ಹೋಗುತ್ತೆ ಸರ್. ನಾನು ಎಲ್ಲಾ ಪ್ರೋಟೀನ್ಸ್ ಐತೆ ಸರ್ ಇದ್ರಲ್ಲಿ.
ಹ್ಮ್ ಹ್ಮ್.
ಡೈಲಿ ಒಂದ್ ಬ್ಯಾಗ್ ಹೋಗುತ್ತೆ ಸರ್ ನಮಗ.
ಓ, ಒಂದ್ ನಿಮ್ಗೆ ಒಂದಿಷ್ಟು ಮರಿಗೆ ಒಂದು.
ಇವಾಗ ಸ್ಟಾರ್ಟಿಂಗ್ ಸರ್, ಇವಾಗ ಒಂದ್ ಮಂತ್ ಆಗಿದ್ಮೇಲೆ ಡೈಲಿ 1.5 2 ಬ್ಯಾಗ್ ಈ ತರ ಹೋಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಯಾವ ಟೈಮ್ನಾಗ ಕೊಡ್ಬೇಕು ಇದು ಫುಡ್?
ನಾನು ನಂದು ಕೊಡೋದು ಸರ್, ಒಬ್ಬೊಬ್ರು ಅವ್ರವ್ರ ಫಾರ್ಮ್ ಅಲ್ಲಿ ಇದಾರೆ, ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಟೈಮ್ ಏನಂತ. ನಂದು ನಾನ್ ಹೇಳ್ತೇನೆ ಸರ್, ನಾ ಬೆಳಗ್ಗೆ 6ಕ್ಕೆ ಕೊಡ್ತೀನಿ ಸರ್, ನೈಟ್ 7ಕ್ಕೆ ಇರ್ಲಿದ್ದ 7ಕ್ಕೆ ಕೊಡ್ತೀನಿ ಸರ್.
ಹ್ಮ್ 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 ಹ್ಮ್. ಅಂದ್ರೆ ಎರಡು ಟೈಮ್ ಕೊಡ್ತೇವೆ.
2 ಟೈಮ್ 25 kg ಹಂಗ 2 ಟೈಮ್ ಕೊಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ನಾನು ಎಲ್ಲಾರು ಒಂದ್ ಟೈಮ್ ಹಾಕ್ತಾರೆ, ನಾ 2 ಟೈಮ್ ಹಾಕ್ತೀನಿ ಸರ್.
ಅಂದ್ರೆ
2 ಟೈಮ್ ಕಮ್ಮಿ ಪ್ರಮಾಣದಾಗ ಹಾಕಿದ್ರು ದೇಹಕ್ಕೆ ಹತ್ತುತ್ತ.
ಹ್ಮ್
ಇವಾಗ ಒಮ್ಮಿಗೆ ಜಾಸ್ತಿ ಹಾಕ್ಬಿಟ್ರ ತಿಂದು ಮರಿ ತನಗ ಅದು ಇದು ಡೈಜೆಷನ್ ಪವರ್ ಕಡಿಮೆ ಆದ್ಮೇಲೆ ಸಮಸ್ಯೆ ಆಗುತ್ತಲ್ಲ ಸರ್. ಹಂಗಾಗಿ ದಿನ ಇಷ್ಟ 2 ಹೊತ್ತು ಹಾಕಿದ್ರೆ ಏನ್ ಸಮಸ್ಯೆ ಇಲ್ಲ ನಮಗ.
ಎರಡು ಹೊತ್ತು ಹಾಕಿದ್ರೆ ಸ್ಟೆಪ್ ಬೈ ಸ್ಟೆಪ್ ಏರ್ಸ್ಕೊಂತ ಹೋಗ್ಬೇಕ್ರಿ.
2 ಹೊತ್ತು ಹಾಕಿದ್ರೆ ಸ್ಟೆಪ್ ಏರ್ಸ್ಯಂತ ಹೋಗ್ಬೇಕು.
ಇವತ್ತು 100 ಗ್ರಾಮ್ ಹಾಕಿದ್ರೆ 200 ಗ್ರಾಮ್, 200 ಗ್ರಾಮ್ ಹಾಕಿದ್ರೆ 300 ಗ್ರಾಮ್, ಈ ಥರ ಹೆಚ್ಕೊಂತ ಹೋದಾಗೆಲ್ಲ ಒಂದು ಒಳ್ಳೆ
ಈ ತರ ಏರ್ಸ್ಯಂತ ಹೋಗ್ತೀನಿ ಸರ್. ಹ್ಞೂ ಸರ್. ಇದ್ರಲ್ಲಿ ಏನ್ ಟಾನಿಕ್ ಗಿನಿಕ್ ಏನ್ ಬೇಡ ಸರ್, ಇದು ಒಂದೇ ಹಾಕಿದ್ರೆ ಸಾಕು. ಒಂದಕ್ಕೆ ರಿಸಲ್ಟ್ ಏನ್ ಬೇಡ ಸರ್, ಇದು ಒಂದೇ.
ಏನ್ ಟಾನಿಕ್ ಬೇಡ, ಏನೇ ಬೇಡ,
ನಾನು ಇವಾಗ ಬಳಸ್ತಾ ಇದೀನಲ್ಲ, ಇದು ಒಂದೇ ಬಳಸಿದ್ದೇನೆ. ರಿಸಲ್ಟ್ ಏನು ಬೇಡ ಸರ್, ಇದು ಒಂದು ಫುಡ್ ಹಾಕಿ ರಿಸಲ್ಟ್ ಗ್ಯಾರಂಟಿ ಇದೆ.
ಎಕ್ಸ್ಟ್ರಾ ಖರ್ಚು ಬೇಡ ಬೇಡ.
ಸ್ಟಾರ್ಟಿಂಗ್ ಅನ್ನು ಒಂದು 3 ದಿನ ಮೇಲ್ ಸರ್ ಅಷ್ಟ.
ಹ್ಮ್.
ಅದಾದ್ಮೇಲೆ ವಿತೌಟ್ ಕೆಮಿಕಲ್ ಚೆನ್ನಾಗಿದೆ ಸರ್, ಪ್ರೋಟೀನ್ಸ್ ಇದೆ. ಹಂಗಾಗಿ
ಸರ್, ಈಗ ನಾವು ನಿಮ್ ಕುರಿಗಳು ಇಲ್ಲೇ ಟೆಸ್ಟ್ ಮಾಡೋಣ, ಯಾವ ತರ ಇವನ್ನ ಫುಡ್ ತಗೊಂತಾವು, ಯಾವ ತರ ತಿನ್ಬೇಕಂತ ಒಂದು ಇಷ್ಟಪಡ್ತಾವ ನೋಡೋಣ.
ಏ ಬರ್ರಿ ಸರ್ ನೋಡೋಣ. ಯಾವ ಇವಪ್ಪ ಮರಿದನ ಅದನ್ನು
ನೋಡ್ರಿ, ಎಲ್ಲ ಶೇಂಗಾ ಹೊಡ್ ತಿಂದವು ನೋಡ್ರಿ, ಮಲ್ಕೊಂಡಿದ್ದು ಹೇಳ್ತಾವ ಸ್ಮೆಲ್ಗೆ.
ಮೆಲ್ಲಿಗೆ ಆಯ್ತನ್ ಸರ್. ನೋಡ್ರಿ ಇವಾಗ ಹೆಂಗ್ ಹೇಳುತ್ತದ.
ನೋಡ್ರಿ ಅವೆಲ್ಲ ಜಿಗ್ಗಾಡಕತ್ತಾವ. ಅಂದ್ರೆ ಅಷ್ಟು ಇವಕ್ಕ ಇಷ್ಟ ರೀ ಈ ಫುಡ್.
ಇಷ್ಟ ಸರ್,
ಅಂದ್ರೆ ಮೊದ್ಲೇ ಸರ ರೂಢಿ ಮಾಡಕ ರೂಢಿ ಮಾಡಿದ್ರೆ ಸಾಕ್ರಿ.
ರೂಢಿ ಆಗಮಟ್ಟ ಅಷ್ಟೇ ಸರ್ ಇವಾಗ ಸಾಕು ಸರ್. ಇವಾಗ ನೋಡಿ ನಂದೇ ಫಾರ್ಮ್ ಇದೆ ಅಲ್ಲ, ಎಲ್ಲ ನಾನು ಅನ್ಬೋದು ನೋಡಿ ಸರ್. ಫುಡ್ ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ ಐತೆ ಸರ್, ಗೋಧಿ, ಸೋಯಾಬೀನ್ ಎಲ್ಲ ಇದೆ ಸರ್.
ಹ್ಮ್ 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 ಹ್ಮ್
ಹತ್ತಿ ಹಿಂಡಿ, ಹತ್ತಿ ಹಿಂಡಿ ಸಹ ಇದೆ ನೋಡಿ ಸರ್.
ಹ್ಮ್.
ಹತ್ತಿ ಹಿಂಡಿ ಸಹಿತ ಇದೆ ಸರ್.
ಓ, ಒಂದು ಯೂಸ್ಫುಲ್ ಪಶು ಆಹಾರ ಅಂತಿರಲ್ಲ.
ಸರ್ ಸರ್ ಪ್ರೋಟೀನ್ಸ್ ಇದೆ ಸರ್ ಇದರಲ್ಲಿ.
ನೋಡ್ರಿ ಸ್ನೇಹಿತರೆ, ಇದು ಒಂದು ಪತಾಂಜಲಿ ಹೇಳಿ ಸರ್, ಇದು
ಏನ ಸಿಲ್ವರ್ ಮಾವು ಪತಂಜಲಿ
ಪತಾಂಜಲಿ ಸಿಲ್ವರ್ ಮಾವ ಅಂತ ಒಂದು ಪಶು ಆಹಾರ.
ಮಾವು. ಹ್ಞೂ ಸರ್.
ಇದು ಕುರಿ ಮರಿಗೆ ಆಗಿರ್ಬೋದು, ಟಗರು ಮರಿ ಆಗಿರ್ಬೋದು, ಆಮೇಲೆ ದನ ಕರುಗಳಿಗಾಗಿರ್ಬೋದು ಮತ್ತು ಹಸುಗಳಿಗಾಗಿರ್ಬೋದು ಇದು ಒಂದು ಪಶು ಆಹಾರ.
ಹ್ಞೂ ಸರ್.
ಇದು ಬೇಕಂದ್ರ ನೀವು ಕೊಪ್ಪಳ ಜಿಲ್ಲೆಯ ಕುಕ್ನೂರ್ ತಾಲೂಕಿನ ಯಡಿಯಾಪುರದ ಹತ್ರ ಬಂದು ನೀವು ಇವ್ರ ಹತ್ರ ಭೇಟಿ ಮಾಡಿದ್ರೆ ಇವರು ನಿಮ್ಗೆ ಅದು ಈ ಫುಡ್ ಅನ್ನು ಕೊಡ್ತಾರ.
ಯಡಿಯಾಪುರ ಗ್ರಾಮ
ಜೊತೆಗೆ ಇವ್ರ ಸಂಪರ್ಕ.
ನೋಡಿ ಸರ್. ಇವಾಗ ಯಾವ ತಿನ್ನಕ್ ಕುಂತ ನೋಡಿ ಸರ್, ಇಲ್ಲಿ ಮರಿ ರುಚಿ ಇತ್ತಿಲ್ಲ. ಇವಾಗ ನೋಡಿ ಸರ್ ಯಾವ ತಿನ್ನತ್ತ ಮರಿ.
ಇವ್ರನ್ನ ಸಂಪರ್ಕ ಮಾಡೋ ಫೋನ್ ನಂಬರ್ ನಮ್ಮ ಇದರಲ್ಲಿ ಡಿಸ್ಪ್ಲೇನ ಮಾಡ್ತೀವಿ. ಜೊತೆಗೆ ಸರ್, ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ರಿ ಸರ್.
ನನ್ನ phone number sir 9611418410 sir.
Sir, ಈ ನಂಬರಿಗೆ ನೀವು ಸಂಪರ್ಕ ಮಾಡಿದ್ರೆ ಈ ಪಶು ಆಹಾರ ನಿಮಗೆ ಅವರು ಕನಿಷ್ಠ ಒಂದು 30 ಚೀಲಕ್ಕೆ ಹೆಚ್ಚು ಆರ್ಡರ್ ಮಾಡಿದ್ರೆ ಅವರು ಬಂದು ನಿಮ್ಮ ಹತ್ರ ಕಳಿಸ್ತಾರೆ. ನೀವು ಕಡಿಮೆ ಅಂದ್ರೆ ಮತ್ತೆ ನೀವೇ ಬಂದು ಒಯ್ಬೇಕಾಗುತ್ತೆ. ಈ ಸುತ್ತಮುತ್ತ ರೈತ ಆದ್ರೆ ಅವ್ರು ಒಂದ್ ಚೀಲ ಎರಡು ಚೀಲನೂ ಕೊಡ್ತಾರೆ. ಅಂದ್ರೆ ದೂರ ದೂರವಾಗಿ ಅಂದ್ರೆ ನಮ್ಮ ಯೂಟ್ಯೂಬ್ ನೋಡ್ಕೊಂಡು ದೂರದಿಂದ ಬಂದವರಿಗೆ ಈ ಫುಡ್ ಅನ್ನು ಅವ್ರು ಡೆಲಿವರ್ ಮಾಡಕಪ್ಪ ಅಂತಂದ್ರೆ ಅನಿವಾರ್ಯವಾಗಿ ಕನಿಷ್ಠ 30 ಚೀಲ ಆದ್ರೆ ತಗೋಬೇಕಂತ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಓದಿಸ್ಬೇಕಲ್ರಿ ಮಕ್ಳಿಗೆ.
ಆದ್ರೆ ಯೂಟ್ಯೂಬ್ ಬೆಳಿಬೋದು ಸರ್. ನಾವು ಮೊಸರು ಮಾಡ್ಬೇಕಾದ್ರೆ ಅದ್ರಲ್ಲಿಂದನ ಪ್ಲಾನ್ ಮಾಡಿ.